ಚಾಲಕನ ನಿಯಂತ್ರಣ ತಪ್ಪಿ ಕಾಲುವೆಗೆ ಆಸಿಡ್ ಟ್ಯಾಂಕರ್ ಏನಿದೆ ಅದು ಬಿದ್ದಿದೆ. ಅಂಕೋಲಾದ ರಾಷ್ಟ್ರೀಯ ಹೆದ್ದಾರಿ 63ರ ಕಂಚಿನ ಬಾಗಿಲು ಬಳಿ ಈ ಘಟನೆ ಆಗಿದೆ. ಉತ್ತರ ಕನ್ನಡದ ಅಂಕೋಲಾ ತಾಲೂಕಿನ ಕಂಚಿನ ಬಾಗಿಲು ಗ್ರಾಮ. ಆಂಧ್ರದಿಂದ ಗೋವಾದತ್ತ ಟ್ಯಾಂಕರ್ ಲಾರಿ ಸಾಗ್ತಾ ಇತ್ತು. ಆ ಸಂದರ್ಭದಲ್ಲಿ ಆದಂತಹ ಘಟನೆ ಇದು. ಟ್ಯಾಂಕರ್ನಲ್ಲಿ 34 ಟನ್ ಸಲ್ಫ್ಯೂರಿಕ್ ಆಸಿಡ್ ಅನ್ನು ತುಂಬಲಾಗಿತ್ತು. ಮಾರ್ಗ ಮಧ್ಯೆ ಟ್ಯಾಂಕರ್ ಪಲ್ಟಿ ಆಗತ್ತೆ. ಅದರ ಪರಿಣಾಮ ಆಸಿಡ್ ಚರಂಡಿಗೆ ಹರಿದಿದೆ. ಅಪಘಾತದ ಕಾರಣ ಟ್ಯಾಂಕರ್ನಿಂದ ಆಸಿಡ್ ಸೋರಿಕೆಯಾಗಿದೆ. ಚರಂಡಿ ಮೂಲಕ ಹಳ್ಳಕ್ಕೆ ಸಲ್ಫ್ಯೂರಿಕ್ ಆಸಿಡ್ ಸೇರ್ತಾ ಇದೆ. ಅಗ್ನಿಶಾಮಕ ದಳದಿಂದ ಸೋರಿಕೆಯನ್ನ ತಡಿಬೇಕು ಅಂತ ಕಾರ್ಯಾಚರಣೆಯೂ ಕೂಡ ನಡೆದಿದೆ. ಟ್ಯಾಂಕರ್ ಪಲ್ಟಿಯಿಂದ ಅಂಕೋಲಾ ಯಲ್ಲಾಪುರ ಹೆದ್ದಾರಿ ಕೆಲ ಕಾಲ ಸಂಚಾರ ವ್ಯಥೆ ಆಯಿತು. ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ, ಉತ್ತರ ಕನ್ನಡದ ಅಂಕೋಲಾ ತಾಲೂಕಿನ ಕಂಚಿನ ಬಾಗಿಲು ಗ್ರಾಮದಲ್ಲಿ 34 ಟನ್ ಸಲ್ಫ್ಯೂರಿಕ್ ಆಸಿಡ್ ತುಂಬಿದಂತಹ ಟ್ಯಾಂಕರ್ ಏನಿದೆ ಅದು ಪಲ್ಟಿಯಾಗಿದೆ. ಅದರ ಪರಿಣಾಮವೇ ಅದರಲ್ಲಿದ್ದಂತಹ ಆಸಿಡ್ ಚರಂಡಿಗೆ ಹರಿದಿದೆ. ಆ ದೃಶ್ಯವನ್ನು ಕೂಡ ನೋಡ್ತಾ ಇದ್ದೀವಿ. ಅಗ್ನಿಶಾಮಕ ದಳ ತಕ್ಷಣವೇ ಅಲರ್ಟ್ ಆಗಿ ಕಾರ್ಯಾಚರಣೆಯನ್ನ ನಡೆಸ್ತು. ಟ್ಯಾಂಕರ್ ಪಲ್ಟಿಯಿಂದಾಗಿ ಒಂದ್ ಕಡೆ ಸಂಚಾರದಲ್ಲಿ ವ್ಯತ್ಯಯ ಆದರೆ ಮತ್ತೊಂದು ಕಡೆ ಬಹಳ ಡೇಂಜರ್ ಇದು, ಆಸಿಡ್ ಎಲ್ಲೆಲ್ಲೋ ಹರಿದು ಬಿಟ್ರೆ. ಸೊ ಹಾಗಾಗಿ ಆ ಟ್ಯಾಂಕರ್ನಿಂದ ಆಸಿಡ್ ಚರಂಡಿ ಮೂಲಕ ಹಳ್ಳಕ್ಕೆ ಸೇರ್ತಾ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.